ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಸ್ಟಾರ್ಟ್ ಮಾಡೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಹಾಗೆ ಹೊಸ ಬಟ್ಟೆ ಆರ್ಡ್ರ್ ಮಾಡಿದ್ನೆಲ್ಲ ಒಂದು ಅಮೆಜಾನಲ್ಲಿ, ಅದನ್ನು ಕೂಡ ವಾಶ್ ಮಾಡೀನಿ. ಇನ್ನೊಂದು ಮೀಶೋದಲ್ಲಿ ತರಿಸ್ಕೊಂಡಿದ್ದೆ, ಅದನ್ನಿನ್ನೂ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಅದನ್ನು ಕೂಡ ವಾಶ್ ಮಾಡಿ ಹಾಕಿದ್ದೀನಿ. ಫಸ್ಟು ಆರ್ಡ್ರ್ ಮಾಡಿ ತರಿಸಿರ್ತೀವಿ ನೋಡ್ರಿ, ಆ ಬಟ್ಟೆನ ವಾಶ್ ಮಾಡಿಬಿಟ್ಟು ಹಾಕ್ಕೋಬೇಕಾಗತ್ತೆ. ಹಾಗಾಗಿ ವಾಶ್ ಮಾಡಿ ಹಾಕೀನಿ. ಮತ್ತು ಇಲ್ಲಿ ನೋಡ್ಬೋದು, ಬೆಳಿಗ್ಗೆ ನಾನು ಇವನ್ನ ನೆನೆ ಹಾಕಿದ್ದೆ, ಹುರುಳಿಕಾಳು, ಮಡ್ಕೆ ಹುರುಳಿಕಾಳು, ಆಮೇಲೆ ಬಟಾಣಿ ಕಾಳು ನೆನೆ ಹಾಕಿದ್ದೆ. ನೋಡ್ಬೋದು, ನೆನೆದಾವು ಆಲ್ರೆಡಿ ಚಲೋತ್ನಾಗ. ಈಗ ಅವನ್ನ ತೊಳೆದು ಕಟ್ಟಿಡಬೇಕು, ರಾತ್ರಿ ಕಟ್ಟಿಟ್ರಾಯ್ತು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟೀನಿ. ಈಗ ಬಟಾಣಿ ಕಾಳು ಕೂಡ ನೆನೆ ಹಾಕಿ ಹಿಂಗೆ ಇಷ್ಟು ಒಂದು ತಿಂಗಳಿಗೆ ಒಂದು 15 ದಿವ್ಸಕ್ಕಾಗುವಷ್ಟು ನೆನೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ನಾನು. ಪಲಾವು ಮತ್ತು ಟೊಮೆಟೊ ಬಾತು ಈ ಥರ ಮಾಡಿದಾಗ ಬರ್ತಾವಂತ ಹೇಳ್ಬಿಟ್ಟು. ನಮಿತಾನು ಸ್ಕೂಲಿಂದ ಬಂದ್ಲು, ಬಂದುಬಿಟ್ಟು ಲಂಚ್ ಬ್ಯಾಗ್ ಎಲ್ಲ ತೆಗೆದಿಡಾಕತ್ತಿದ್ಲು, ಲಂಚ್ ಬಾಕ್ಸ್ ಅವನ್ನೆಲ್ಲ. ಇಲ್ಲಿ ನೋಡ್ಬೋದು, ನಾವೇ ಇಲ್ಲಿ ನಿಂತ್ಕೊಂಡು ಹೊರಗಡೆ ನೋಡ್ಕೊತ. ನಮಿತಾ ಬಂದು ಕೂಡ್ಲೇನ ಖುಷಿ ಆಗ್ಬಿಟ್ಟಿದ್ಲು. ಮನ್ಯಾಗ ಯಾರೂ ಇರಲ್ಲ ಹಗಲೆಲ್ಲ, ಆಕಿ ಬಂದು ಕೂಡ್ಲೇನ ನಗೋದು ಆ ಥರ ಎಲ್ಲ ಮಾಡ್ತಾಳೆ. ನಮಿತಾ ಅವ್ರ ಅಪ್ಪನ ಜೊತೆಗೆ ಒಂದು 20 ರೂಪಾಯಿನ ಇಸ್ಕೊಂಡ್ಬಿಟ್ಟು ಬಿಂಗೋ ತೊಗೊಂಬಂದಿದ್ಲು. ಅದನ್ನ ಯಾಕೆ ತೊಗೊಂಬಂದಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೆ ನಾನು. ಅಪ್ಪನ ಹತ್ರ ಇಸ್ಕೊಂಡ್ಬಿಟ್ಟು ತೊಗೊಂಬಂದಿದ್ದೀನಿ ಅಂತಂದು ಹೇಳಾಕಂತಿದ್ಲು. ಯಾಕಂದ್ರೆ ನಾವು ಆಕಿಗೆ ದಿನಾಲು ದುಡ್ಡು ಕೊಡೋಂಗಿಲ್ಲ ಸ್ಕೂಲಿಗೆ ತೊಗೊಂಡು ಹೋಗೋಕೆ ಅದಕ್ಕೆಲ್ಲ, ಹಾಗಾಗಿ ಕೇಳಾಕಂತಿದ್ದೆ. ಅಪ್ಪ ಕೊಟ್ಟಿದ್ದ ತೊಗೊಂಬಂದಿನಿ ಅಂತಂದು ಹೇಳಾಕಂತಿದ್ಲಕ್ಕಿ. ಅದಾದಮೇಲೆ ಇಲ್ಲಿ ನೋಡ್ಬೋದು, ಬೈತಾ ಇದ್ದೆ, ಯಾಕೆ ತಿಂತಿದ್ದೆ ಅಂಥವೆಲ್ಲ ತಿನ್ನಬಾರ್ದು, ಫ್ರೂಟ್ಸ್ ಎಲ್ಲ ಸ್ನ್ಯಾಕ್ಸಿಗೆ ಕೊಟ್ಟು ಕಳ್ಸಿರ್ತೀನಿ, ಇಲ್ಲ ತಿಂದಿರ್ತೀಯಿಲ್ಲ, ಮತ್ತು ಇದನ್ನ ಯಾಕೆ ತೊಗೊಂಬಂದು? ನಾನು ಮೊನ್ನೆ ವಿಡಿಯೋದೊಳಗೆ ನಮ್ಮ ನಮಿತಾಗ ಆ ಥರ ಎಲ್ಲ ಹೊರಗಿನ ಸ್ನ್ಯಾಕ್ಸು ತಿನ್ಸಂಗಿಲ್ಲ ಅಂತಂದು ಹೇಳೀನಿ, ನೀನು ಈ ಥರ ನನಗೆ ಹೇಳಾರ್ದ ತೊಗೊಂಬಂದಿಯಲ್ಲ ಅಂತಂದೆ. ಏನು ಭಾಳ ದಿನ ಆಗಿತ್ತು ಮಮ್ಮಿ ತಿನ್ಲಾರ್ದ, ಅದಕ್ಕೆ ತೊಗೊಂಬಂದೀನಿ, ಯಾವಾಗಾದ್ರೂ ಒಂದು ಸಲ ತಿಂದರೆ ಏನಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಹೇಳಾಕಂತಿದ್ಲು. ನಾನು ಅಷ್ಟಕ್ಕೆ ಸುಮ್ಮನೆ ಆದೆ. ಈಗ ನೋಡ್ಬೋದು, ಮೊನ್ನೆ ಗ್ಲಾಸ್ ಜಾರ್ ಆರ್ಡ್ರ್ ಮಾಡಿದ್ದು ನೋಡಿರಿ. ಅವನ್ನೆಲ್ಲ ಪಾತ್ರೆ ಇದ್ದವು ಒಂದು ಸ್ವಲ್ಪ, ನಾಷ್ಟ ಮಾಡಿದ್ದು ಊಟ ಮಾಡಿದ್ದು, ಅವನ್ನ ತೊಳ್ಯಾಕತ್ತಿದ್ನೆ. ಹಂಗೆ ಗ್ಲಾಸ್ ಜಾರ್ನು ಕೂಡ ತೊಳೆದು ಬಿಟ್ರಾಯ್ತು ಅಂತೇಳ್ಬಿಟ್ಟು ದಿನಾಲು ತೊಳೆದ್ರಾಯ್ತು ತೊಳೆದ್ರಾಯ್ತು ಅಂತ ಹಂಗೆ ಅನ್ಕೊತನ ಬಿಟ್ಬಿಟ್ಟೀನಿ. ಮತ್ತು ಅವು ಹಂಗೆ ಬಾಕ್ಸ್ನಾಗ ಕುಂತಿದ್ವು. ಮತ್ತು ಇನ್ನು ಸ್ಟ್ಯಾಂಡನು ಬಂತಲ್ಲ, ಹಾಗಾಗಿ ಸ್ಟ್ಯಾಂಡ್ ಬಂದೈತಿ, ಇನ್ನೇನು ಹಂಗೆ ಇಡೋದು ಅಂತ ಹೇಳ್ಬಿಟ್ಟು ಎಲ್ಲ ವಾಶ್ ಮಾಡ್ಕೊಳಕತ್ತೀನಿ. ಈ ಗ್ಲಾಸ್ ಜಾರ್ ನೋಡಿರಿ, ವಾಶ್ ಮಾಡೋಕೆ ಮತ್ತು ಕ್ಲೀನ್ ಮಾಡೋಕೆ ತುಂಬಾ ಇದಾಗ್ಯವು, ಕಂಫರ್ಟೇಬಲ್ ಅದಾವು. ಯಾಕಂದ್ರೆ ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಕಲ್ಲುಪ್ಪು ಮತ್ತು ಸಣ್ಣ ಉಪ್ಪು ಹಾಕಿಟ್ಟಿದ್ದೀನಲ್ಲ, ಅವು 1 kg box ಒಳಗಡೆ ಕೈಯೇ ಹೋಗೋದಿಲ್ಲ, ಅದನ್ನು ಒಳಗಡೆ ಕೈ ಹಾಕಿ ಕ್ಲೀನ್ ಮಾಡೋಕ್ಕೂ ಆಗೋದಿಲ್ಲ. ಬಟ್ ಇವು ಚಿಕ್ಕ ಚಿಕ್ಕದಾಗಿ ಅರ್ಧ kg ಹಿಡಿಸುತ್ತೆ, ಆದ್ರೂ ಎಷ್ಟು ನೀಟಾಗಿ ನಾವು ಕೈ ಹಾಕಿ ತೊಳ್ಕೊಬೋದು ಒಳಗಡೆ ಎಲ್ಲ. ಆಮೇಲೆ ಒರೆಸ್ಬೇಕಾದ್ರೂ ಕೂಡ ಅಷ್ಟೇ, ನೀರು ಇಳಿದ ಮೇಲೆ ಇನ್ನೂ ತಂಪಿರುತ್ತೆ ನೋಡಿರಿ ಒಳಗೆ, ಬೇಗ ಒಣಗೋದಿಲ್ಲ ಇವು ಗ್ಲಾಸ್ ಜಾರು. ನಾವು ತೊಳೆದು ಬಿಟ್ಟು ಬಿಡಬೇಕು, ಬೆಳಿಗ್ಗೆ ಬಿಟ್ಟು ಒಂದು ಮಧ್ಯಾಹ್ನ ಹಿಂಗೆ ಅವನ್ನ ನಾವು ಏನಾದರೂ ಹಾಕ್ಕೊಂಡು ಇಟ್ಕೋಬೇಕು. ಬಟ್ ಆಗ ನಾವು ಹಾಕ್ತೀವಿ ಅಂತಂದ್ರೆ ಬೇಗ ಒಣಗಿರೋದಿಲ್ಲ ಅದು. ಹಾಗಾಗಿ ನಾನು ಈ ಥರದ್ದು ತೊಗೊಂಡಿದ್ದ ಒಳ್ಳೆ ಕೆಲಸ ಆಯಿತು ಬಿಡು ಅಂತ ಅಂದ್ಕೊಂಡೆ. ನೋಡ್ಬೋದು, ಎಲ್ಲನೂ ತೊಳೆದ್ಬಿಟ್ಟು ಈ ರೀತಿ ಮೇಲೆನ ಹಾಕೀನಿ. ಈಗ ಅವನ್ನೆಲ್ಲ ಗ್ಲಾಸ್ ಜಾರ್ ತೊಳೆದ ಮೇಲೆ ಸ್ಟ್ಯಾಂಡನ್ನು ಕೂಡ ನೀನು ಹಂಗೆ ಇಟ್ಟು ನೋಡಿದ್ದೆ ಹೆಂಗೆ ಕಾಣಿಸುತ್ತಾ ಅಂತ ಹೇಳಿಬಿಟ್ಟು, ಅದಕ್ಕೆ ಇವತ್ತು ಒಂದು ಸ್ವಲ್ಪ ವಾಶ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸೋಪ್ ಹಚ್ಚಿ ಕ್ಲೀನ್ ಮಾಡ್ಕೊಳಕತ್ತೀನಿ. ಚೆನ್ನಾಗೈತಿ, ಒಟ್ಟು ಅಂದರೆ ಗ್ರಿಪ್ಪಾಗಿ ಕೂತ್ಕೊತಾವೆ, ಒಟ್ಟು ಅಳಿಗಾಡೋದು ಆ ಥರ ಏನಿಲ್ಲ. ಅದೇ ನೀವು ಸ್ಟೀಲಿನೂ ಬರ್ತಾರೆ ನೋಡಿರಿ, ಅವು ಜಾಲ್ರಿ ಥರ ಇರ್ತಾವೆ, ಅವು ಅಷ್ಟು ಕಂಫರ್ಟೇಬಲಾಗಿ ಇಡೋಕ್ಕಾಗಂಗಿಲ್ಲ. ಬಟ್ ಇದು ಮಾತ್ರ ಸಖತ್ತಾಗೈತಿ. ಸೈಜ್ ಚಿಕ್ಕದು ಅನ್ನಿಸ್ತು ನನಗೆ ಅಷ್ಟೇ, ಸೈಜ್ ಇನ್ನೊಂದು ಸ್ವಲ್ಪ ದೊಡ್ಡದಿರಬೇಕಾಗಿತ್ತು. ಇದ್ರ ರೇಟ್ ಬಂದು 712 15 ರೂಪಾಯಿ ಕೊಟ್ಟಿನಿ ಮೇಲೆ. ಚೆನ್ನಾಗೈತಿ, ಬಟ್ ರೇಟ್ ಜಾಸ್ತಿ ಆಯಿತು ಅನ್ನಿಸ್ತು ನನಗೆ ಇದ್ರ ಪ್ರಕಾರ, ಸೈಜ್ ಪ್ರಕಾರ. ಫ್ರೆಂಡ್ಸ್ ನೋಡಿರಿ, ಈಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಇಲ್ಲಿ ನಿಂತ್ಕೊಂಡು ನನಗೆ ಹಂಗೆ ಸಾಕೊಂತಾರ. ಸಾಯಂಕಾಲ ಎಲ್ಲ ಕೆಲಸ ಮುಗೀತು, ದೀಪ ಹಚ್ಚಿದೆ, ಕಾಫಿ ಮಾಡ್ಕೊಂಡು ಕುಡಿದೆ, ಮತ್ತು ವಾಷಿಂಗ್ ಮಿಷಿನ್ ಮತ್ತು ಹೊಳ್ಳಿ ಇದನ್ನು ಮಾಡಕತ್ತೀನಿ. ಯಾಕಂದ್ರೆ ಅದೆಲ್ಲ ನೊರೆ ಹೊರಗೆ ಬರಾಕತ್ತಿತ್ತು. ಹಾಗಾಗಿ ಸಾಂಬಾರಿಗೆ ಎಲ್ಲ ಹೆಚ್ಕೊಂಡೀನಿ ನೋಡಿರಿ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬ್ಯಾಳಿ ಆಲ್ರೆಡಿ ತೊಳೆದಿಟ್ಟಿನಿ. ಅದಕ್ಕೆ ಸಾಂಬಾರು ಪುಡಿ, ಎಣ್ಣೆ ಮತ್ತು ಜೀರಿಗೆ ಎಲ್ಲ ಹಾಕೀನಿ. ಪಾಲಕ್ ಸೊಪ್ಪು ತೆಗೆದಿಟ್ಟಿದ್ದೆ, ಈ ಬಾಕ್ಸ್ನಾಗ ಹಾಕಿ ತೆಗೆದಿಟ್ಟಿದ್ದೆ, ನೀರು ಒಳಗೆ ಬಿಟ್ಟೈತೆ ಒಂದು ಸ್ವಲ್ಪ. ಇಷ್ಟು ಚೆನ್ನಾಗೈತಿ, ಇಷ್ಟ ಹೆಚ್ಚು ಹಾಕ್ತೀನಿ. ತೊಳೆದು ಸ್ವಚ್ಛ ಮಾಡಿಟ್ಟಿದ್ದೆ, ಆದ್ರೂ ಹಿಂಗೆ ನೀರು ಒಡೆದು ಇದಾಗ್ಬಿಟ್ಟೈತೆ ನೋಡ್ರಿ.
ಅವ್ವ ಅವ್ವ ನೋಡಿ, ಕೊತ್ತಂಬರಿ ಬೇಕು. ಮತ್ತೆ ಬರೀ ಇಂಥವ ತಗೋಬಾ ನೀನು. ನನಗೂ ಒಂದು ಕೊಡಸ
ಏಯ್, ಇದು ರೀಡಿಂಗ್ ಗ್ಲಾಸ್, ಇದು
ತುಂಬ
ರೀಡಿಂಗ್ ಗ್ಲಾಸ್ ಮಾ.
ಕೊಡು ತುಂಬ. ನೀರು ಹೋಗಲ್ಲ. ನಂಗೂ ಕಣ್ಣು ಒಂದ್ ಸ್ವಲ್ಪ ಮಜ್ಜಾಗಬೇಕು. ಅಯ್ಯ, ಇದ್ದಿದ್ದ ಕಣ್ಣು ಹಾಳು ನೋಡ್ಕೊ ಕುತ್ಕೋಬೇಕು. ಅಯ್ಯಯ್ಯೋ, ನೋಡೋ ಕಣ್ಣು ಎಷ್ಟು ಬೆಟರ್. ಚಲೋ
ಚಲೋ ಅಲ್ಲ ಈಗ ನೀನು 10 ನಿಮಿಷ
ರೀ.
ನಮ್ಮ ನೋಡ್ರಿ ಹೆಂಗೆ ಮಾಡಾಕತ್ತ.
ಅದು ಇನ್ನೊಂದು ಐತಿ ಈ ಕಡೆ.
ಪಾಲಕ್ ಸೊಪ್ಪು ಒಂದು ತೊಳೆದು ಹಾಕ್ಬಿಟ್ನಿ ಅಂದ್ರೆ ಆತು.
ಒಂದು ಅಂಗಡಿನ ಇಟ್ಕೊಂಡು ಚೆನ್ನಾಗಿ ತಗೊಳ್ಳೋದಕ್ಕೆ.
ಕೂಗಿಸ್ಕೊಂಡು ವಿಸಲ್ ಒಂದು 3 ವಿಸಲ್ ಕೂಗಿಸ್ಕೊಂಡು ಸಾಂಬಾರಿಗೆ ರೆಡಿ ಆಗುತ್ತೆ. ಮತ್ತು ಆಮೇಲೆ ಅನ್ನಕ್ಕೆ ಇಟ್ಕೊತೀನಿ. ಅನ್ನ ಸಾರ ಇವತ್ತನ ನೀನು ರೊಟ್ಟಿ ಮಾಡಿದ್ದೆ, ಹಾಗಾಗಿ ಅನ್ನ ಸಾರು ಇವತ್ತು.
ಗ್ರೀನ್ ಚಟ್ನಿ, ಟೊಮೆಟೊ ಕೆಚಪ್ಪು, ಮಿಯೋನೀಸ್.
ಹೋಗು ಫಸ್ಟು.
ಮಿಯೋನೀಸ್ ಕಾಸ್ಟ್ಲಿ ಅಲ್ಲ. ಕೇಳಿಸ್ಕೊ ಇಲ್ಲಿ ಒಂದು ನಿಮಿಷ.
ಫಸ್ಟು ಹೋಗು, ನಿನ್ನ ಕೆಲಸ ಮುಗಿಸ್ಕೊಂಬಾ, ಆಮೇಲೆ ಕೇಳಿಸ್ಕೊಂತೀನಿ.
ಕೇಳಿಸ್ಕೊ,
ಈಗ ಏನು ಕೇಳಿಸ್ಕೊಲ್ಲ, ಒಂದು ನಿಮಿಷ ಇಲ್ಲ.
ಒಂದು ನಿಮಿಷ ಕೇಳಿಸ್ಕೊ. ಹರಿದಾಡ್ಬಿಡ್ತೀನಿ ಬನ್ನಿ ಮೈ ಮೇಲೆ.
ಹೋಗು, ಹರ್ಕೊಂಡು ತೊಗೊಂಡು ಹರ್ಕೊಂಡು ಹೋಗು.
ಹೌದಾ?
ಮೈ ಮ್ಯಾಗ ಇದನ್ನ ಹರಿಬಾರ್ದು, ಸತ್ತ ಹರಿತಾರ
ಮತ್ತೆ ನಿಂಕ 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 ನಿಂಕ. ಮಿಯೋನೀಸ್ ಕಾಸ್ಟ್ಲಿ ಇಲ್ಲ.
ಏ ಆಮೇಲೆ ಮತ್ತೆ ಹೋಗು.
ಹಾಂ.
ಈಗ ನೋಡಿರಿ, ಸಾಂಬಾರಿಗೆ ಬ್ಯಾಳೆ ಕುದಿಯೋಕ್ಕಿಟ್ಟಿದ್ದೆ. ಅದು ಇನ್ನೇನು ವಿಸಲ್ ಕೂಗೋ ಮಟನು ಖಾಲಿ ಫ್ರೀ ಆಗಿದ್ನಲ್ಲ, ಅದಕ್ಕೆ ನಾನೇನು ಮಾಡಿದೆ, ಗ್ಲಾಸ್ ಜಾರ್ ಎಲ್ಲ ತೊಳೆದಿಟ್ಟಿದ್ನಲ್ಲ, ಒಂದು ಕಾಟನ್ ಬಟ್ಟೆ ತೊಗೊಂಬಿಟ್ಟು ಒರೆಸ್ಕೊಳಕತ್ತೀನಿ. ನೋಡ್ಬೋದು, ಚಿಕ್ಕದಾಗಿರೋದ್ರಿಂದ ಮತ್ತು ಅಗ್ಲನೂ ಇರೋದ್ರಿಂದ ಒಳಗಡೆ ನೀಟಾಗಿ ಬಟ್ಟೆ ಹಾಕಿ ಕೈ ಹಾಕಿ ಸ್ವಚ್ಛಗೆ ನಾವು ಒರೆಸ್ಕೋಬೋದು. ಒಂದು ಚೂರು ತ್ಯಾವ ಇರೋಂಗಿಲ್ಲ. ಅದೇ ದೊಡ್ಡವು ಆದ್ರೆ ಒಳಗಡೆ ತ್ಯಾವ ಐತೋ ಇಲ್ಲೋ ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೆ ನಾನು ಹೇಳಿದೆ ಫ್ರೆಂಡ್ಸು, ಈ ಥರದ್ದು ಬೆಟ್ರು, ಅರ್ಧ ಕೆಜಿ ತಂದು ಯೂಸ್ ಮಾಡೋದೇ ಬೆಸ್ಟು. ನಾವರ ಏನು ಹಂಗೆ ಒಂದೊಂದು ಕೆಜಿ ಒಂದೊಂದು ತಿಂಗಳೂ ಫುಲ್ ಖಾಲಿ ಮಾಡೋಂಗಿಲ್ಲ. ಈ ರೀತಿ ಅಕ್ಕಡಿ ಕಾಳು ಮಾತ್ರ ಒಂದೊಂದು ಅರ್ಧ ಅರ್ಧ ಕೆಜಿ ತಂದ್ರೂ ಒಂದು 2-3 ತಿಂಗಳನ್ನ ಹಾಕವು. ಯಾಕಂದ್ರೆ ದಿನಾಲು ನಾವು ಕಾಳನ್ನು ಯೂಸ್ ಮಾಡೋಂಗಿಲ್ಲ. ವಾರದಾಗ ಒಂದು ಸಲ, 2 ಸಲ, 3 ಸಲ ಹಿಂಗೆ ಯೂಸ್ ಮಾಡಿರ್ತೀವಿ. ಬಟ್ ಏನಂದ್ರೆ ಚಿಕ್ಕದಾಗಿದ್ರೂ ಚಲೋ ಅದಾವ ಅಂತಲೇ ಹೇಳ್ತೀನಿ. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಕೇಳಿರಿ, ನಾನು ಲಿಂಕ್ ಕೊಡ್ತೀನಿ ಇದ್ರದ್ದು. ಇವಕ್ಕೂ ಕೂಡ ಒಂದು 500 ರೂಪಾಯಿನ ಕೊಟ್ಟಂಗೆ ಆಗೈತಿ ನಾನು ಜಾರ್ಗಳಿಗೆ. ನೋಡ್ಬೋದು ಈಗ ಕಡ್ಲೆಬೇಳೆ ಒಂದು ಅರ್ಧ ಕೆಜಿ ಕರೆಕ್ಟ್ ಇದ್ದವು ನೋಡಿರಿ. ಇದು ಏನಪ್ಪ ಅಂದರೆ ಈಗ ಅಲಸಂದಿ ಕಾಳು ಹಾಕಿದ್ನಲ್ಲ, ಪ್ಯಾಕ್ ತೋರಿಸಿದೆ, ಅದು ಅರ್ಧ ಕೆಜಿ ಪ್ಯಾಕ್, ಅದು ಡಿ ಮಾರ್ಟಲ್ಲೇ ತಂದಿದ್ದೆ. ಎಲ್ಲದು ಕರೆಕ್ಟಾಗಿ ಅರ್ಧ ಕೆಜಿ ಹಿಡ್ಸುತ್ತೆ. ಅಲಸಂದಿ ಕಾಳು ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಮೊನ್ನೆ ಸಾಂಬಾರಿಗೆ ಹಾಕ್ಕೊಂಡಿದ್ದೆ, ಅಷ್ಟು ತೆಗ್ದೀನಿ, ಅಷ್ಟು ಗ್ಯಾಪ್ ಐತೆ ನೋಡಿರಿ. ಇನ್ನು ಇದು ಏನಪ್ಪ ಅಂದರೆ ಕಡ್ಲೆ ಹುರುಳಿಕಾಳು, ಆಮೇಲೆ ಬಟಾಣಿ ಕಾಳು. ಬಟಾಣಿ ಕಾಳನ್ನು ಕೂಡ ಅಷ್ಟೇ ಅರ್ಧ ಕೆಜಿ ಪ್ಯಾಕ ತರೋದು ನಾನು, ಒಂದೊಂದು ಕೆಜಿ ತರೋಂಗಿಲ್ಲ. ಮುಂಚೆ ಎಲ್ಲ ಜಾಸ್ತಿ ತರ್ತಿದ್ದೆ, ಈಗ ಅರ್ಧ ಅರ್ಧ ಕೆಜಿದು ಮಾತ್ರ ತರ್ತೀನಿ ಪ್ಯಾಕೆಟ್. ಸುಮ್ಮನೆ ಜಾಸ್ತಿ ತಂದು ಯಾಕೆ ವೇಸ್ಟ್ ಮಾಡೋದು, ವೇಸ್ಟ್ ಅಂತೂ ಆಗಂಗಿಲ್ಲ ಬಿಡ್ರಿ. ಫ್ರಿಜ್ನಾಗ ಇಟ್ಬಿಟ್ಟಿರ್ತೀನಿ ಎಲ್ಲ ಆಕಳಿ ಕಾಳು. ಫ್ರಿಜ್ನಾಗ ಇಟ್ರಂತೂ ಏನೂ ಹಾಳಾಗಂಗಿಲ್ಲ, ಯಾವುದೇ ಕಾಳಾಯಿತು ಹಿಟ್ಟಾಯಿತು. ಅಂದರೆ ಜಾಸ್ತಿ ತಂದು ಫ್ರಿಜ್ನಾಗ ಇಡೋದು ಅಷ್ಟು ಒಳ್ಳೆಯದಲ್ಲ. ಈಗ ನೋಡಿರಿ, ಹೆಸ್ರು ಕಾಳು, ಹೆಸ್ರು ಬ್ಯಾಳೆ ಮತ್ತು ಕಡ್ಲೆ ಕಾಳು, ಆಮೇಲೆ ಅಲಸಂದಿ ಕಾಳು, ಆಮೇಲೆ ಬಟಾಣಿ ಕಾಳು, ಕಡ್ಲೆ ಬ್ಯಾಳೆ, ಇನ್ನೊಂದು ಏನೋ ಹಾಕಿದ್ದೀನಿ. ಇನ್ನು ಪುಟಾಣಿ ಒಂದು ಹಾಕೀನಿ. ಇನ್ನು ಶೇಂಗಾ ಕಾಳಿಗೆ ಒಂದು ಬೇಕು, ತೊಗರಿ ಬ್ಯಾಳಿಗೆ ಒಂದು ಬೇಕು, ಆಮೇಲೆ ಇದು ಹೆಸ್ರು ಕಾಳಿಗೆ ಒಂದು ಬೇಕು. ನೋಡೋಣ, ಮತ್ತೆ ಬೇಕಂದ್ರೆ ಆರ್ಡ್ರ್ ಮಾಡ್ಕೊತೀನಿ. ಈಗಂತೂ ಇಷ್ಟೇ ನಡೆದೈತಿ. ಇನ್ನು ಸ್ಟೀಲಿನ ಬಾಕ್ಸ್ ದೊಡ್ಡ ದೊಡ್ಡ ಅದಾವು, ಬಟ್ ಇವು ಚಂದ ಕಾಣಿಸ್ತವು ಅಂತ ಹೇಳಿಬಿಟ್ಟು ತರಿಸಿದ್ದೀನಿ. ಚೆನ್ನಾಗಿ ಕಾಣಿಸ್ತು. ಒಂದೇ ಸ್ಟೆಪ್ಪಲ್ಲೇ ಆರೂ ಬಾಕ್ಸ್ ಇಡಿಸ್ತು. ಕೆಳಗಡೆ ಮತ್ತು ನಾನು ಮನೆಯಲ್ಲಿದ್ವಲ್ಲ ಅವನು ಕೂಡ ಇಟ್ಟಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ನೋಡ್ರಿ. ಇಲ್ಲಿ ಅಕ್ಕಿ ಖಾಲಿಗಿದ್ವು, ಅಕ್ಕಿ ತೊಗೊಂಬಂದರು. ಆಮೇಲೆ ಚಹಾ ಪುಡಿ ಖಾಲಿಗಿತ್ತು, ಚಹಾ ಪುಡಿ ತೊಗೊಂಬಂದಾರ. ಅನ್ನ ಮಾಡೋಕೆ ಅಕ್ಕಿ ಇದ್ದಿದ್ದಿಲ್ಲ. ಬುಲೆಟ್ ರೈಸ್ ಪೂರ್ತಿ ಮಾಡಿಬಿಡ್ತೀರನ ಅವ ನೀವು?
ಹ್ಞೂ.
ಇರಲ್ಲ, ಕಂಪೇರ್ ಮಾಡಿ ನೋಡ್ತೀನಿ. ಅಯ್ಯ,
ಪ್ರತಿ ಸತಿ ಅವ ಅಲ್ವಾ ತರೋದು.
ಇವು ಬೇರೆ ಅದಾವ ನೋಡ್ಬಾ. ನೋಡಿ, ಇವು ತೆಳ್ಳಗದವ ರೀ,
ಹ್ಞೂ, ಇವು ತೆಳಗದವು.
ಒಂಚೂರು ದಪ್ಪ ಅದಾವ. ಚಲೋ ಅದಾವ, ಚಲೋ ಅದಾವ.
ಹಾಂ, ಎರಡು ಸೇಮ.
ದಾರ ನೋಡಿಲ್ಲ. ಬಟ್ಲ ಕೊಡ್ರಿ ಅದನ್ನ, ಅಲ್ಲೇ ಐತೆ.
ಎಲ್ಲಿ?
ಡಬ್ಬಿಗೆ ಹಾಕಿಬಿಡ್ತೀರನ ಏನು ತೊಳೆದ ಮೇಲೆ ಹಾಕೋಣ?
ತೊಳೆದ ಮೇಲೆ ಹಾಕಿ ಈ ಗೋಡೆಗೆ ಹಚ್ಚಿಡ್ತೀನಿ.
2.5 ಹಾಕ್ತೀನಿ, ಇನ್ನೂ ಅನ್ನ ಐತಿ.
ಹ್ಞೂ.
ಈಗ ಅನ್ನಕ್ಕೆ ಇಡ್ಬೇಕು ನೋಡ್ರಿ. ಇಲ್ಲಿ ಸಾಂಬಾರು ಒಗ್ಗರಣೆ ಕೊಟ್ಟೆ. ಈಗ ಅಕ್ಕಿ ಇದ್ದಿದ್ದಿಲ್ಲ, ಅದಕ್ಕೆ ಕುಂತಿದ್ದೆ ವೇಟ್ ಮಾಡ್ಕೊತ. ಈಗ ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ತೀನಿ ನೋಡ್ರಿ. ಈಗ ಬೆಳಿಗ್ಗೆ ನಾನು ಕಾಳು ನೆನೆ ಹಾಕಿದ್ದು ನೋಡ್ರಿ, ಹುರುಳಿಕಾಳು. ಆ ಹುರುಳಿಕಾಳು ಈಗ ಸ್ವಚ್ಛಗೆ ತೊಳೆದು ಒಂದು 2-3 ಸಲ ಸ್ವಚ್ಛ ತೊಳೆದ್ಬಿಟ್ಟು ನಾನು ನೀರು ಚೇಂಜ್ ಮಾಡಿ ಇಟ್ಟಿದ್ದೆ. ಹಾಗಾಗಿ ಈಗ ಒಂದು ಕಾಟನ್ ಬಟ್ಟೆ ತೊಗೊಂಬಿಟ್ಟು ಅವನ್ನ ಈಗ ಇದ್ರೊಳಗೆ ಹಾಕ್ಕೊಳಕತ್ತೀನಿ. ಅಂದರೆ ಇದು ತೆಲುಗುಮ್ ಕವರ್ ಫ್ರೆಂಡ್ಸ್.
ಎಲ್ಲ ಹಳೇದಾಗಿತ್ತು, ಹಾಗಾಗಿ ಇನ್ನೇನು ಇದಕ್ಕಾದರೂ ಯೂಸ್ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಬಿಳಿ ಬಟ್ಟೆ ಆ ಥರದ್ರಲ್ಲಿ ನಾವೇನಾದರೂ ಕಾಳು ಕಟ್ಟಿಟ್ರೆ ಏನಾಕೈತಿ ಅಂದ್ರೆ ಕಲಿ ಆಗ್ಬಿಡ್ತಾವೆ ಬಟ್ಟೆ. ಹಾಗಾಗಿ ಕಲರ್ ಇರುವಂಥದ್ದು ಹಳೆ ಬಟ್ಟೆನ ಯೂಸ್ ಮಾಡಿದ್ರಾಯ್ತು ಅಂತೇಳ್ಬಿಟ್ಟು ಇದನ್ನು ಯೂಸ್ ಮಾಡಾಕತ್ತೀನಿ. ಮೊನ್ನೆ ಹೋದ ಸಲ ನಾನು ಕಾಳು ನೆನೆ ಹಾಕಿಬಿಟ್ಟು ಮೊಳಕೆ ಬರ್ಸಿದ್ದೆ. ಆಮೇಲೆ ಕಾಳು ಪಲ್ಯ ಕಾಳು ಸಾಂಬಾರು ಮಾಡಿದ್ದು ನೋಡಿರಿ. ಆವಾಗ ಕೇಳಿದರು ಕಾಳು ನೆನೆ ಹಾಕೋದು ಮತ್ತು ಅದನ್ನು ಮೊಳಕೆ ಬರ್ಸೋದು ಹೆಂಗೆ ಮಾಡಿದ್ರಿ ಶೇರ್ ಮಾಡ್ಕೊರಿ ಅಂತ ಹೇಳ್ಬಿಟ್ಟು ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಬಟ್ ಅವ್ರು ಕಂಪ್ಲೀಟಾಗಿ ವಿಡಿಯೋ ನೋಡಿರಲ್ಲ, ಮತ್ತು ಹಿಂದಿನ ವಿಡಿಯೋನೂ ಕೂಡ ನೋಡಿರಂಗಿಲ್ಲ. ಹಂಗಾಗಿ ಕಮೆಂಟ್ ಮಾಡಿ ಕೇಳಿದರು. ಅದಕ್ಕೆ ಇವತ್ತು ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಬೆಳಿಗ್ಗೆ ನೆನೆಸಿಟ್ಟಿದ್ದು ಕೂಡ ತೋರಿಸಿದೆ. ಈಗ ನೋಡ್ಬೋದು, ಬಟ್ಟೆ ಒಳಗೆ ಹಾಕಿದ್ದೀನಿ. ನೀರೆಲ್ಲ ಬಸಿಬೇಕು, ಅವನ್ನ ಬಸ್ದ್ಬಿಟ್ಟು ಕೈಯಲ್ಲೇ ತೆಗೆದ್ಬಿಟ್ಟು ಹಾಕಿದ್ದೀನಿ ಇವತ್ತು. ಇಲ್ಲಾಂದ್ರೆ ನೀವು ನೀರು ಸೋಸೋದು ಇರ್ತೈತೆ ನೋಡಿರಿ, ಅದ್ರಾಗ ಅದ್ರನ್ನ ಹಾಕಿಬಿಟ್ಟು ನೀರೆಲ್ಲ ಇಳಿದ ಮೇಲೆ ಈ ರೀತಿ ಬಟ್ಟೆ ಒಳಗೆ ಹಾಕಿ ಕಟ್ಟಿಡಬೇಕು. ಫುಲ್ ಟೈಟಾಗಿ ಬಟ್ಟೆನ ಕಟ್ಟಿಡ್ಬೇಕಾಗುತ್ತಾ, ಯಾಕಂದ್ರೆ ಮೊಳಕೆ ಬರ್ತವೆ ಚಂದಾಗ. ಲೂಸ್ ಲೂಸಾಗಿ ಕಟ್ಟಿದ್ರೆ ಏನಾಗುತ್ತೆ, ಅದು ಗಾಳಿ ಏರು ಹೊಕ್ಕೊಂಬಿಟ್ಟು ಅಷ್ಟೊಂದು ಚೆನ್ನಾಗಿ ಮೊಳಕೆ ಬರೋಂಗಿಲ್ಲ. ಹಾಗಾಗಿ ಫುಲ್ ಟೈಟಾಗಿ ಎಳ್ಕೊಂಬಿಟ್ಟು ಯಾವ ಕಡೆ ಲೂಸ್ ಐತಿ ಆ ಕಡೆ ನೋಡಿಬಿಟ್ಟು ಈ ರೀತಿ ತಿರುಗಿಸಿದ್ರೆ ಅಲ್ಲಿ ಅದರೊಳಗಿರುವಂಥ ಒಂದಿಷ್ಟು ಏನಾದರೂ ನೀರಿತ್ತು ಅಂದ್ರೆ ಅದು ಕೂಡ ಎಲ್ಲ ನೀರು ಹೊರಗಡೆ ಬರ್ತೈತಿ. ಈಗ ನೋಡಿರಿ, ಈ ರೀತಿ ಅರ್ಬಿ ಕಟ್ಟಾಕತ್ತೀನಿ ನಾನು. ತುಂಬ ಟೈಟಾಗಿ ಆಗಿರೋದ್ರಿಂದ ಬೇಗ ಬರ್ತಾ ಇರಲಿಲ್ಲ. ಆಮೇಲೆ ಬಟ್ಟೆನೂ ಕೂಡ ಒಂದು ಸ್ವಲ್ಪ ಚಿಕ್ಕದಿತ್ತಲ್ಲ, ಉದ್ದಕ್ಕೆ ಇತ್ತು, ಅಗಲ ಕಡಿಮೆ ಇತ್ತಿದ್ದು ತೆಲುಗುಮ್ ಕವರ್ ನೋಡಿರಿ. ಹಾಗಾಗಿ ಈ ರೀತಿ ಗಟ್ಟಿಯಾಗಿ ಕಟ್ಟಿದೆ ನೋಡಿರಿ, ನೀರು ಇಳ್ಕೊಂಬಂತು ಹಿಂಡಿದ್ಕೆ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ನೆನೆ ಹಾಕಿದ್ದು ನೋಡಿರಿ ಡಬರಿ ಪಾತ್ರೆ, ಆ ಪಾತ್ರೆ ಒಳಗನ ನಾನು ಈ ರೀತಿ ಮತ್ತು ಉಳಿದಿರುವಂಥ ಬಟ್ಟೆನ ಅದಕ್ಕೆ ಮುಚ್ಚಿ ಈ ರೀತಿ ಇಟ್ಟು ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ಬೇಕಂದ್ರೆ ಇದ್ರ ಮೇಲ್ಗಡೆ ವೇಟ್ ಇರುವಂಥ ಒಂದು ಕುಟಾಣಿ ಅಥವಾ ಏನಾದರೂ ವೇಟ್ ಇರೋ ವಸ್ತುನ ಅದ್ರ ಮ್ಯಾಗ ಇಟ್ಬಿಟ್ರೆ ಚಲೋ ಹೊತ್ನಾಗೆ ಮರುದಿನ ಮೊಳಕೆ ಬರ್ತಾವೆ ಕಾಳು. ಈಗ ನೋಡಿರಿ, ಅನ್ನ ಮೊಳಕೆ ಕಟ್ಟಿದ ಮೇಲೆ ಅನ್ನಕ್ಕಿಟ್ಟೆ. ಅನ್ನ ಆಲ್ರೆಡಿ ವಿಷಲ್ ಹೋಗಿತ್ತು. ಈಗ ಅನ್ನ ಸಾಂಬಾರು ಮತ್ತು ಸೌತೆಕಾಯಿ ಇತ್ತು ಮನೆಯಲ್ಲಿ. ನಮ್ಮ ನಮಿತಾಗ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಮನ್ಯಾಗ ಹಂಗಾದವು. ಆಕಿಗೆ ಏನಾದರೂ ನೆಗಡಿ ಪಗಡಿ ಇಲ್ಲಾಂದ್ರೆ ಬರೀ ಇವನ್ನ ಸೌತೆಕಾಯಿ ಕರ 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 ತಿಂದು ಖಾಲಿನ ಮಾಡ್ತಾಳೆ ಆಕಿ. ಆಕಿಗೆ ಹುಷಾರಿಲ್ಲ ಅಂತೇಳಿ ಸೌತೆಕಾಯಿ ಹಂಗೆ ಇದ್ವು. ಈಗ ನೋಡಿರಿ, ನವ್ಯಾಗ ಊಟ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಹಾಕ್ಕೊಂಬಂದೀನಿ. ಫಸ್ಟ್ ಸೌತೆಕಾಯಿ ಇಟ್ಟೆ, ಇಟ್ಟುಗುಟ್ಲೆನೇ ಹೆಂಗೆ ಕುಂತಾವಳ್ರಿ ಬಾಯಿ ಒಟ್ಟು ಆಡ್ಸವಳ್ಳ ಅದನ್ನು. ಈಗ ನೋಡಿರಿ, ಮರುದಿನದ ಲಾಗ್ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಮಂಗಳವಾರದ್ದಿದು, ಮಂಗಳವಾರನ ಬುಧವಾರ ಅಷ್ಟು ನೆನಪಿಲ್ಲ ಫ್ರೆಂಡ್ಸ್ ನನಗೆ. ಇಲ್ಲಿ ನೋಡಿರಿ, ಮೊಳಕೆ ಕಾಳು ಹೆಂಗೆ ಮೊಳಕೆ ಬಂದವು. ಬಟ್ಟೆ ಬಿಚ್ಚಿ ಆಲ್ರೆಡಿ ಇದಕ್ಕೆ ಪಾತ್ರೆಗೆ ಹಾಕಿಟ್ಟೀನಿ. ಇಲ್ಲಿ ನೋಡ್ಬೋದು, ಮಧ್ಯಾಹ್ನ ಮಳೆ ಅಂತೂ ಸ್ಟಾರ್ಟ್ ಆಗಿಬಿಡ್ತು, ಚಲೋ ಮಳೆ ಬಂತು. ಒಂದು 15 ದಿನ ಆಗಿತ್ತು ಮಳೆನ ಬಂದಿದ್ದಿಲ್ಲ ಬೆಂಗಳೂರಾಗ.
ನಮ್ಮ ಏರಿಯಾದಾಗಂತೂ ಬಂದಿದ್ದಿಲ್ಲ, ಬೇರೆ ಕಡೆ ಏನಾದರೂ ಬಂದಿರ್ಬೋದು. ಮಳೆ ಅಂತೂ ಚಲೋ ಬಂತು ಜೋರಾಗಿ. ಬಟ್ಟೆ ಹೋಗಿ ತೊಕ್ಕೊಂಬಂದೆ, ಮಳೆ ಸ್ಟಾರ್ಟ್ ಆಯ್ತು ನೋಡಿರಿ, ಜೋರಾಗಿ ಮಳೆ ಬಂತು. ಹೆಂಗೋ ನನ್ನ ಬಟ್ಟೆಗಳು ಉಳ್ಕೊಂಡು ಅಂದ್ಕೊಂಡೆ ನಾನು. ಒಣಗಿತ್ತು, ಮತ್ತು ತೋದಿದ್ರೆ ಬೇಜಾರಾಕಿತ್ತು. ಹಾಗೆ ನವ್ಯನೂ ಕೂಡ ಮಲಗಿದ್ಲು. ಸೈಲೆಂಟಾಗಿ ಕೆಲಸ ಮಾಡ್ಕೋಬೇಕು ನಾನು. ಆಕಿ ಮಕ್ಕೊಂಡ್ಲು ಅಂದ್ರೆ ಬೆಳಿಗ್ಗೆ ಬೇಗ ಎದ್ಬಿಟ್ಟಿದ್ಲು, ಹಂಗಾಗಿ ಮನಗಿಸಿದ್ದೆ, ಮಕ್ಕೊಂಡಾಳ. ದಿನ ಹಂಗೆ ಆಕಿ ನಾಷ್ಟ ಮಾಡಿಸಿದ ತಕ್ಷಣ ಒಂದು ಸ್ವಲ್ಪ ಓಡಾಡಿಸ್ತೀನಿ, ಸುಸ್ತಾಕ್ಕಳ, ಮಕ್ಕೊಂಬಿಡ್ತಾಳೆ. ಮಕ್ಕೊಂಡ್ಲ ಅಂದ್ರೆ 1 ತಾಸು ಇಲ್ಲ 2 ತಾಸು ಮಕ್ಕೊಂತಾಳೆ. ಒಂದೊಂದು ಸಲ ಸೌಂಡ್ ಆತಂದ್ರೆ ಬೇಗ ಎದ್ಬಿಡ್ತಾಳೆ. ಇಷ್ಟ ಇವತ್ತಿನ video. Thanks for watching. Bye friends.